ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಇದು ವೈಷ್ಣವ್ ಏನಾಗ್ದ ಇಲ್ಲಿ? ವೈಷ್ಣವ್ ಕುಸ್ತು ಬದದಾನೆ. ಈ ಕಡೆ ಕಥೆಯಲ್ಲಿ ಟ್ವಿಸ್ಟ್ ಸಿಗ್ತದೆ. ವೈಷ್ಣವ್ ಮಾಡ್ತಿರೋದು ನಾಟಕನ ಅಥವಾ ನಿಜಾನ? ನೋಡ್ತಾ ಇದ್ರೆ ಎಲ್ಲ ಕೂಡ ನಿಜ ಅನ್ನಿಸ್ತದೆ, ಕತೆಗೆ ಟ್ವಿಸ್ಟ್ ಸಿಕ್ಕಿದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಪ್ರೀತಾ ಯಾವಾಗ ಏಟ್ ಕೊಟ್ಲು ಆಗ ಇಲ್ಲಿ ಲಕ್ಷ್ಮಿ ತಾನು ಬದಲಾಗಬೇಕು, ತನ್ನ ಗಂಡನ ಪ್ರೀತಿನ ಗಳಿಸ್ಕೋಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಇನ್ನು ಮುಂದೆ ಬರೋ ತನಕ ಕಾಯೋದಲ್ಲ, ಕೇಳಿ ನನ್ನ ಅಧಿಕಾರನ ಹಕ್ಕನ್ನ ಪಡ್ಕೋಬೇಕು, ನನ್ನ ಗಂಡನ ಬದಲಾಯಿಸ್ತೀನಿ, ಎಲ್ಲರೂ ಖುಷಿಯಾಗಿರುವ ಹಾಗೆ ನಾವಿಬ್ರು ಖುಷಿಯಾಗಿರ್ತೀವಿ, ಎಲ್ಲರೂ ಖುಷಿ ನಮ್ಮ ಖುಷಿಲಿದೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ತಾಳೆ, ಚಾಲೆಂಜ್ ಆಗಿ ಸ್ವೀಕರಿಸ್ತಾಳೆ. ಇದು ಕೀರ್ತಿ ಮತ್ತು ಕಾವೇರಿ ಅವ್ರಿಗೆ ಕುತ್ತಿಗೆಗೆ ಬಂದಿದೆ. ಏನಪ್ಪ ಇದು, ಲಕ್ಷ್ಮಿ ಏನಾದರೂ ವೈಷ್ಣವ್ ಬೇಕು ಅಂತ ಹೇಳಿಬಿಟ್ರೆ ಏನು ಮಾಡೋದು, ನಾವು ಏನು ಮಾಡಿದ್ರು ಕೂಡ ಏನೂ ಮಾಡಿಕೊಡೋಕ್ಕಾಗೋದಿಲ್ವಲ್ಲ ಅಂತ. ಈ ಕಡೆ ಇಬ್ರಿಗಿಬ್ರೆ ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ಕೊಚ್ಚೆ ಎಸ್ಕೋತಿದ್ದಾರೆ ಅಂತ ಹೇಳ್ಬೋದು. Because ಲಕ್ಷ್ಮಿನ ಕರ್ಕೊಂಡು ಬಂದಿದ್ದು ಮದುವೆ ಮಾಡ್ಸೋಕೆ ನೀವು ಅಂತ ಕೀರ್ತಿ, ಆ ಕಡೆ ನೀನೇ ಸೆಲೆಕ್ಟ್ ಮಾಡಿದ್ದು ಅಂತ ಕಾವೇರಿಯವರು. ಟೋಟಲಿ ಇಲ್ಲಿ ಲಕ್ಷ್ಮಿ ಇದ್ದಿದ್ರಿಂದಾಗೆ ವೈಷ್ಣವ್ ಈ ರೀತಿ ಆಗಿದ್ದಾನೆ. ವೈಷ್ಣವಿಂದ ಲಕ್ಷ್ಮಿ ದೂರ ಮಾಡಬೇಕು ಅಂದರೆ ಮೊದಲು ಲಕ್ಷ್ಮಿ ಈ ರೀತಿ ಆಡ್ತಿರೋದನ್ನ ನಿಲ್ಲಿಸ್ಬೇಕು. ಅದೆಲ್ಲ ಸ್ಟಾಪ್ ಆಗಬೇಕು ಅಂದರೆ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ಹೋಗಬೇಕು. ಇಲ್ಲಿ ವೈಷ್ಣವ್ ನಾನು ಸರಿಯಾದ ಪೇರ್ ಅಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ಲಕ್ಷ್ಮಿಯಿಂದ ದೂರ ಆಗಬೇಕು. ಆದರೆ ಲಕ್ಷ್ಮಿ ಹಠಕ್ಕೆ ಬಿದ್ದರೆ ಖಂಡಿತ ನಮ್ಮ ಪ್ಲಾನ್ ಉಲ್ಟಾ ಹೊಡಿಯತ್ತೆ ಅನ್ನೋದು ಕಾವೇರಿ ಹಾಗೆ ಕೀರ್ತಿ ಇಬ್ರಿಗೂ ಕೂಡ ಗೊತ್ತಿದೆ. ಇದಕ್ಕೆ ಟ್ವಿಸ್ಟ್ ಕೊಡೋದು ಅವಳು ಬರೆದಂತಹ ಡೈರಿ. ಆ ಡೈರಿ ಕಾರುಣ್ಯ ಅವ್ರಿಗೆ ಸಿಕ್ತಿದ್ದಾಗ ಅದನ್ನ ತಗೊಂಡು ವೈಷ್ಣು ಮುಂದೆ ಹೋಗಿ ನಿಂತ್ಕೋತಾರೆ. ವೈಷ್ಣು, ನನ್ನ ಮಗಳು ನಿನ್ನಿಂದ ಸ್ಕೆಚ್ ಮಾಡ್ತಿದ್ದಾಳೆ, ಅವಳು ಬದಲಾಗಿಲ್ಲ, ಮೂವ್ ಆನ್ ಕೂಡ ಆಗಿಲ್ಲ, ಇವತ್ತಿಗೂ ಕೂಡ ಅವಳು ನಿನ್ನನ್ನೇ ಪ್ರೀತಿ ಮಾಡ್ತಿದ್ದಾಳೆ, ನಿನ್ನನ್ನೇ ಬಯಸ್ತಿದ್ದಾಳೆ, ಅದಕ್ಕೆ ಸಾಕ್ಷಿ ಇದೇನೆ ಅಂತ ಹೇಳಿ ತೋರಿಸ್ತಾರೆ. ಅದನ್ನ ನೋಡಿದ್ದೆ ವೈಷ್ಣವ್ಗೆ ಸಿಟ್ಟು ಬರುತ್ತೆ. ಕೀರ್ತಿನ ಪ್ರಶ್ನೆ ಮಾಡಬೇಕು ಅಂತ ಬರ್ತಾನೆ. ಈ ಕಡೆ ಕೀರ್ತಿ ಕೂಡ ಫ್ರಸ್ಟ್ರೇಷನ್ ಆಚೆ ಹಾಕೋದಕ್ಕೋಸ್ಕರ ಡ್ಯಾನ್ಸ್ ಮಾಡ್ತಿದ್ರೆ, ಈ ಕಡೆ ವೈಷ್ಣವ್ ಬರ್ತಿದ್ದಾಗೆ ಅವಳಿಗೆ ತುಂಬ ಖುಷಿ ಆಗುತ್ತೆ. ವೈಷ್ಣವ್ ಕೂಡ ತುಂಬ ಪ್ರೀತಿಯಿಂದಾನೇ ಅವಳ ಜೊತೆ ನಾಜೂಕಾಗಿ ಮಾತಾಡ್ತಾರೆ. ಆದ್ರೆ ಒಮ್ಮೆಲೆ ಸ್ಟ್ರಿಕ್ಟ್ ಆಗ್ತಿದ್ದಾಗೆ ಏನಿದು, ಇಷ್ಟೊತ್ತು ಚೆನ್ನಾಗೇ ಮಾತಾಡ್ತಿದ್ಯಲ್ಲ ವೈಷ್ಣವ್, ಇದ್ದಕ್ಕಿದ್ದಂತೆ ಏನಾಯ್ತು, ಏನಾಯ್ತಮ್ಮ ಅವನಿಗೆ ಅಂತ ಅಮ್ಮನೂ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ಡೈರಿ ತೆಗ್ದಿದ್ರೆ ಇದೇನಿದು ಡೈರಿಲಿ ಬರ್ದಿರೋದು, ನೀನು ನಮ್ಮ ನನ್ನಿಂದ ಮರೆತು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿ ಫಿಫ್ಟೀನ್ ಡೇಸ್ ಆಯಿತು, ಟೂ ವೀಕ್ಸ್ ಆಯಿತು, ಆದರೆ ಈ ಡೈರಿ ಬರ್ದಿರೋದು ನಿನ್ನೆ, ಏನಂತ ಬರ್ತಿದ್ಯಾ? I love you Vaishnav, I will not be live without you ಅಂತ. ಅದ್ರ ಅರ್ಥ ಏನು? ಅದ್ರ ಅರ್ಥ ನೀನು ಆಡ್ತಿರೋದು ನಾಟಕ, ಮೂವ್ ಆನ್ ಆಗಿಲ್ಲ ಅಂತ ತಾನೆ, ಎಲ್ಲ ಕೂಡ ಗೊತ್ತಾಯ್ತಲ್ಲ ಅಂತ ಹೇಳಿ ತುಂಬ ಸೆಟ್ ಮಾಡ್ಕೋತಿದ್ದಾನೆ, ತುಂಬ ಎಕ್ಸೈಟ್ ಆಗ್ತಿದ್ದಾನೆ, ಜೋರಾಗಿ ಮಾತಾಡ್ತಿದ್ದಾನೆ. ಇದರ ನಡುವೆ ಇದ್ದಕ್ಕಿದ್ದಂತೆ ವೈಷ್ಣವ್ ಕುಸ್ತು ಹೋಗ್ತಾನೆ. ಈ ಕಡೆ ಕೀರ್ತಿ ವೈಷ್ಣವನ ಹೆಪ್ಸೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಇಲ್ಲಿಗೆ ಬರ್ತಾಳೆ. ಲಕ್ಷ್ಮಿ ಕೂಡ ಟ್ರೈ ಮಾಡ್ತಿದ್ರೆ ಈ ಕಡೆ ಕೀರ್ತಿ ಪ್ರತಿಯೊಂದು ವಿಷಯನ ಕೂಡ ಹೇಳ್ತಿದ್ದಾಳೆ. ವೈಷ್ಣವ್ ಯಾವಾಗಲೂ ಒಟ್ಟಿಗೆ ಓಡಾಡ್ತಿದ್ವಿ, ಒಟ್ಟಿಗೆ ತಿರುಗ್ತಾ ಇದ್ವಿ. ಜೊತೆಗೆ ನೀನು ನನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರ್ತಿರ್ಲಿಲ್ಲ. ನಾನೇ ಬೇಕು ಅಂತ ಹೇಳ್ತಿದ್ದೆ, ನಾನೇ ನಿಮ್ಮ ಮನೆ ತುಳಸಿ ಪೂಜೆ ಮಾಡೋದು ಅಂತ ಹೇಳ್ತಿದ್ದೆ ಅಂತ ಹೇಳಿ ಅವನು ಅವಳನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ ಅನ್ನೋದನ್ನ ಪ್ರತಿಯೊಂದು ಹೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ಗೆ ತಕ್ಷಣ ಎಚ್ಚರ ಆಗುತ್ತೆ. ಎಚ್ಚರ ಆಗದೆ ಕೀರ್ತಿ ಆಡಿದ ಪ್ರತಿ ಮಾತುಗಳು ಕೂಡ ಅವನಿಗೆ ನೆನಪಾಗ್ತದೆ ಹೊರತು ಲಕ್ಷ್ಮಿ ನೆನಪಾಗ್ತಾನೆ ಇಲ್ಲ. ಕೀರ್ತಿ ಪ್ರೀತಿ, ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ, ನನಗಿಂತ ನೀನು ನನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೆ ಅಂದಿದ್ದು ಎಲ್ಲ ಇನ್ಸಿಡೆಂಟ್ಸ್ ಕೂಡ ವೈಷ್ಣವ್ ಕಣ್ಮುಂದೆ ಬರುತ್ತೆ. ಜೊತೆಗೆ ಸಖಿಯ ಸಾಂಗ್ ಅವಳಿಗೋಸ್ಕರ ಬರ್ದಿದ್ದು, ಆಡಿದ್ದು, I love you ಹೇಳಿದ್ದು, ಪ್ರಪೋಸ್ ಮಾಡಿದ್ದು, ಅವಳ ಜೊತೆ ಕಳೆದಿದ್ದ ಪ್ರತಿ ಕ್ಷಣಗಳು ಕೂಡ ಈ ಕಡೆ ವೈಷ್ಣವ್ಗೆ ನೆನಪಾಗ್ತದೆ. ಇದು ನೆನಪಾಗ್ತಿದ್ದಾಗ ಈ ಕಡೆ ವೈಷ್ಣವ್ ಕೀರ್ತಿನ ನೋಡಿ ಅಪ್ಕೊಂಡೇ ಬಿಡ್ತಾನೆ. I love you ಕೀರ್ತಿ, ನಿನ್ ಬಿಟ್ಟು ಬದುಕಲ್ಲ, ನೀನು ನನ್ಗೆ ಬೇಕು, ನಿನ್ ಮರ್ತು ನಾನು ಹೇಗಿರ್ಲಿ ಅಂತ ಹೇಳ್ತಿದ್ದಾನೆ. ಈ ಕಡೆ ಕೀರ್ತಿ ಕೂಡ ಇಷ್ಟೆಲ್ಲ ಪ್ರೀತಿ ಮಾಡಿದ್ ನನ್ನ ಹೇಗೆ ಮರ್ತಿದ್ಯಾ ವೈಷ್ಣವ್, ನಿಜವಾಗ್ಲೂ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ, ನಿನ್ನನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲ ಹೇಳ್ತಾಳೆ. ಇದನ್ನೆಲ್ಲ ನೋಡಿ ಲಕ್ಷ್ಮಿ ಕುಸ್ತು ಹೋಗ್ತಿದ್ರೆ ಆ ಕಡೆ ಸುಪ್ರೀತ್ ಅವರಂತೂ ಕಾವೇರಿ ಅವ್ರಿಗೆ ಮದುವೆ ರಹಸ್ಯ ಏನು, ಮದುವೆಯಿಂದ ಏನು ನಾಟಕ ಮಾಡಿದ್ದೀರಾ, ಯಾವ ಡ್ರಾಮಾ ಇದೆ, ಅದು ಎಲ್ಲವನ್ನ ಕೂಡ ನಾನು ತಿಳ್ಕೊಬೇಕು, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದರಿಂದ ನಿಮ್ಮ ದೊಡ್ಡ ಹೈ ಡ್ರಾಮಾನೇ ಇದೆ, ಆ ಸತ್ಯ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳಿ ಜೋಕ್ ಕೊಡ್ತಿದ್ದಾರೆ. ಹಾಗಾದರೆ ಏನಾಗ್ಬೋದು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.